ಲಕ್ಷಾಂತರ ಭಕ್ತರು ಚಂದ್ರಮಂಡಲೋತ್ಸವ, ನೀಲಗಾರ ದೀಕ್ಷೆ, ಮುಡಿಸೇವೆ, ಪಂಕ್ತಿಸೇವೆ... ಎಂದಾಕ್ಷಣ ಕಣ್ಣ ಮುಂದೆ ಬರೋದು ಚಾಮರಾಜನಗರ ಜಿಲ್ಲೆಯ ಚಿಕ್ಕಲ್ಲೂರಿನ ಸಿದ್ದಪ್ಪಾಜಿ ಜಾತ್ರೆ. ದಕ್ಷಿಣ ಕರ್ನಾಟಕದಾದ್ಯಂತ ಪ್ರಸಿದ್ಧಿ ಹೊಂದಿರುವ ಮಂಟೇಸ್ವಾಮಿ ನೀಲಗಾರ ಪರಂಪರೆಯ ಚಿಕ್ಕಲ್ಲೂರಿನ ಜಾತ್ರೆ ಈ ಬಾರಿ ಅದ್ಧೂರಿಯಾಗಿ ನಡೆದು ಗಮನ ಸೆಳೆಯಿತು. ಕೊಳ್ಳೇಗಾಲ ತಾಲೂಕಿನ ಚಿಕ್ಕಲ್ಲೂರು ಎಂಬ ಪುಟ್ಟ ಊರಿನಲ್ಲಿ ನಡೆಯುವ ಜಾತ್ರೆ ಜನಸಾಮಾನ್ಯರ ಜಾತ್ರೆ ಅಂತಾನೆ ಪ್ರಸಿದ್ಧಿ. 2 ವರ್ಷಗಳಿಂದ ಕೋವಿಡ್ ಕಾರಣ ಜಾತ್ರೆಯನ್ನ ಸರಳವಾಗಿ ಸಾಂಪ್ರದಾಯಿಕ ಆಚರಣೆಗೆ ಸೀಮಿತವಾಗಿದ್ದ ಉತ್ಸವ ಈ ಬಾರಿ ಅಡೆತಡೆ ಇಲ್ಲದೆ ವೈಭವದಿಂದ ನಡೆಯಿತು. ಜನವರಿ 6ರಂದು ಚಾಲನೆ ಸಿಕ್ಕ ಜಾತ್ರೆಗೆ ಮಂಗಳವಾರ ತೆರೆಬಿತ್ತು. ಇನ್ನು ಜಿಲ್ಲೆಯಿಂದಲ್ಲದೆ ಹೊರ ಜಿಲ್ಲೆಗಳಿಂದ ಸಿದ್ದಪ್ಪಾಜಿ ಒಕ್ಕಲಿಯವರು ಲಕ್ಷಾಂತರ ಸಂಖ್ಯೆಯಲ್ಲಿ ಕುಟುಂಬ ಸಮೇತರಾಗಿ 5 ದಿನ ಇಲ್ಲೇ ವಾಸ್ತವ್ಯ ಹೂಡಿ ಸಿದ್ದಪ್ಪಾಜಿಗೆ ವಿವಿಧ ಹರಕೆ ಸೇವೆ ಸಲ್ಲಿಸುವುದು ಇಲ್ಲಿನ ವಿಶೇಷ.
ಈ ಜಾತ್ರೆ ಮಂಟೇಸ್ವಾಮಿ ಒಕ್ಕಲುಗಳು, ನೀಲಗಾರರು, ಭಕ್ತಾದಿಗಳು karnataka ದ ಗುಲ್ಬರ್ಗ ಸೀಮೆಯಿಂದ ಮೈಸೂರು ಸೀಮೆಯ ತನಕ, ಆ ಕಡೆ ಉತ್ತರ ಮತ್ತು ಈ ಕಡೆ ದಕ್ಷಿಣದವರೆಗೆ ಲಕ್ಷಾಂತರ ಜನ ಈ ಚಿಕ್ಕಲ್ಲೂರು ಜಾತ್ರೆಯಲ್ಲಿ ಭಾಗವಹಿಸ್ತಾರೆ. ಇದು karnataka ದ ಬಹುಸಂಖ್ಯಾತ ಜನ ಸೇರ್ತಕ್ಕಂಥ ದೊಡ್ಡ ಜಾತ್ರೆಗಳಲ್ಲಿ ಚಿಕ್ಕಲ್ಲೂರು ಜಾತ್ರೆ ಕೂಡ ಒಂದು. ಈ ಒಂದು ಜಾತ್ರೆಯ ಪಂಕ್ತಿ ಸೇವೆ ಅನ್ನುವಂಥದ್ದು ಮಂಟೇಸ್ವಾಮಿ ಪರಂಪರೆ ಏನನ್ನ ಪ್ರತಿಪಾದನೆ ಮಾಡ್ತದೆ, ಅದೊಂದು ಜಾತ್ಯತೀತವಾದಂತಹ ಪ್ರಜಾಸತ್ತಾತ್ಮಕವಾದಂತಹ ಒಂದು ಮೌಲ್ಯಗಳನ್ನ ಅದನ್ನ ಈ ಪಂಕ್ತಿ ಸೇವೆಯಲ್ಲಿ ನಾವು ನೋಡ್ತೀವಿ.
ಹುಣ್ಣಿಮೆಯ ದಿನ ನಡೆಯುವ ಚಂದ್ರಮಂಡಲದ ಉತ್ಸವದ ಮೂಲಕ ಜಾತ್ರೆಗೆ ಚಾಲನೆ ದೊರೆಯುತ್ತೆ. ಬೆಳಕಿನ ಈ ಆಚರಣೆಗೆ ಸಾವಿರಾರು ಮಂದಿ ಸಾಕ್ಷೀಕರಿಸ್ತಾರೆ. ಉರಿಯುವ ಚಂದ್ರಮಂಡಲವು ಪರಂಜ್ಯೋತಿ ಜ್ಯೋತಿಲಿಂಗಯ್ಯ ಪ್ರತಿರೂಪ ಅನ್ನೋದು ಭಕ್ತರ ನಂಬಿಕೆ. ಎರಡನೇ ದಿನ ಹುಲಿ ವಾಹನೋತ್ಸವ, ದೊಡ್ಡವರ ಸೇವೆ ನಡೆಯುತ್ತೆ. ಮೂರನೇ ದಿನ ಮುಡಿ ಸೇವೆ ಅಥವಾ ನೀಲಗಾರರ ದೀಕ್ಷೆ ನಡೆಯುತ್ತೆ. ಸಾವಿರಾರು ಭಕ್ತರು ಮುಡಿ ಸಮರ್ಪಿಸಿ ಹರಕೆಯನ್ನ ತೀರಿಸ್ತಾರೆ. ಮಕ್ಕಳಿಗೆ ನೀಲಗಾರ ದೀಕ್ಷೆ ಕೊಡಿಸಿ ಕಾಣಿಕೆಯನ್ನ ಸಲ್ಲಿಸ್ತಾರೆ.
ಇದು ನಾಲ್ಕನೇ ದಿನದ ಜಾತ್ರೆ. ಇವತ್ತಿನ ಸೇವೆ ಗಜವಾಹನ ಅಂತ ಹೇಳಿ.
ಕೊನೆ ಸೇವೆ ಇದು. ಮುತ್ತತ್ರ ಇಂದು ನಾಳೆ ಕೊನೆ ಆಗ್ತದೆ. ಈ ಒಂದು ಸಹಪಂಕ್ತಿ ಭೋಜನ ನಡೆಯುವಂಥ ಒಂದು ಕಾರ್ಯಕ್ರಮ ಈ ಒಂದು ನಾಲ್ಕನೇ ಒಂದು ದಿನದಲ್ಲಿ ಇರ್ತದೆ. ಇವತ್ತು ಎಲ್ಲರೂ ಕೂತು ಪ್ರಸಾದವನ್ನು ಅವರು ಈ ಸಸ್ಯಾಹಾರಿಗಳು ಸಸ್ಯಾಹಾರಿ, ಶಾಕಾಹಾರಿಗಳು ಶಾಕಾಹಾರಿ ಊಟ ಮಾಡಿಕೊಂಡು ಸ್ವಾಮಿನ ಪ್ರಸಾದ ತಗೊಂಡು ದರ್ಶನ ಮಾಡಿಕೊಂಡು ಗ್ರಾಮಕ್ಕೆ ಹೋಗುವಂಥದ್ದು ಒಂದು ಪ್ರತೀತಿ. ಕೊನೆ ಜಾತ್ರೆ ಕೊನೆ ಇದು. ನಾಳೆ ಮುತ್ತತ್ತರಾಯನ ಸೇವೆ ಒಂದು 4:30ರಿಂದ 6 ಗಂಟೆ ಒಳಗಡೆ ಸೇವೆ ಆಗ್ತದೆ. ಇದು ಈ ಜಾತ್ರೆಯ ಒಂದು ಕೊನೆಯ ದಿನ.
ರಾಜ್ಯದ ವಿವಿಧ ಜಿಲ್ಲೆಗಳು ಹಾಗೂ ಜಿಲ್ಲೆಯ ಸುತ್ತಮುತ್ತಲಿನ ಗ್ರಾಮಗಳಿಂದ ಬಂದಿದ್ದಂತಹ ಭಕ್ತರು ಆಹಾರವನ್ನ ಸಿದ್ಧಪಡಿಸಿ ಎಡೆ ಅರ್ಪಿಸಿ ಒಟ್ಟಾಗಿ ಕುಳಿತು ಭೋಜನ ಮಾಡಿ ಜಾತ್ರೆಯನ್ನ ಅದ್ಧೂರಿಯಾಗಿ ನೆರವೇರಿಸಿದರು.